ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ರಾಘವೇಂದ್ರ ಸ್ವಾಮಿಗಳಿಂದ ಮತ್ತು ಶಿರಡಿ ಸಾಯಿಬಾಬಾರವರಿಂದ ಮತ್ತು ನಿಮ್ಮ ಗುರುಗಳಿಂದ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ, ಯಾವ ರೀತಿಯ ಗೈಡೆನ್ಸ್ ಗುರುಗಳಿಂದ ನಿಮಗೆ ಆನ್ಸರ್ ಸಿಗ್ತಾ ಇದೆ, ಏನು ಸಿಗ್ತಾ ಇದೆ ಅಂತ ನೋಡೋಣ. ಗುರುಗಳಿಂದ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ಪ್ರೊಟೆಕ್ಷನ್ನಲ್ಲಿ ಇದ್ದೀರಾ, ಗುರುಗಳ ಆಶೀರ್ವಾದದಿಂದ ನೀವು ನಿಮ್ಮ ಗುರುಗಳಾಗಿರ್ಬೋದು, ಅವರ ಅಂಡರಲ್ಲಿ ಇದ್ದೀರಾ. ನಿಮಗೆ ಒಂದು ಪ್ರೊಟೆಕ್ಷನ್ ಇದೆ ಅಂದರೆ ಅದು ನಿಮ್ಮ ಗುರುಗಳಿಂದ ಮಾತ್ರ ಸಾಧ್ಯ. ಬಟ್ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಅವರನ್ನು ನಂಬಿಕೆನ ಇಟ್ಕೊಳ್ಳಿ. ಆ ನಂಬಿಕೆನ ಇಟ್ಕೊಂಡಿದ್ದಲ್ಲಿ ಯಾವಾಗಲೂ ಕೂಡ ಅವರು ನಿಮ್ಮ ಪ್ರೊಟೆಕ್ಷನ್ನಲ್ಲೇ ಇರ್ತಾರೆ, ನಿಮ್ಮನ್ನು ಪ್ರೊಟೆಕ್ಟೆಡ್ ಆಗಿ ಇಡ್ತಾರೆ ಅಂತ ಬಂದಿರುವಂಥದ್ದು. ಅವರನ್ನು ನಂಬಿದ್ದಲ್ಲಿ ನಿಮಗೆ ಒಂದು ಒಳ್ಳೆಯ ರೀತಿಯ ನಂಬಿಕೆ ಇಟ್ಕೊಂಡಿದ್ದೀರಾ, ಆ ಶ್ರದ್ಧೆಯನ್ನು ಇಟ್ಕೊಳ್ಳಿ ಭಗವಂತನಲ್ಲಿ. ಆ ಶ್ರದ್ಧೆ, ಆ ಭಕ್ತಿ ನಿಮ್ಮ ಜೊತೆ ಯಾವಾಗಲೂ ಕೂಡ ಇತ್ತು ಅಂದರೆ ನಿಮ್ಮ ಗುರುಗಳಿಂದ ಒಂದು ಒಳ್ಳೆಯ ರೀತಿಯ ಪ್ರೊಟೆಕ್ಷನ್ ನಿಮಗೆ ಇರುತ್ತೆ. ಮತ್ತು ಒಂದು ಗ್ರಾಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಅಂದರೆ ಒಂದು ಬೆಳಕು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ನೀವು ಏನು ಯೋಚನೆ ಮಾಡ್ತಾ ಇದ್ರಿ, ಏನು ಪ್ರೇಯರ್ನ ಮಾಡ್ಕೊಂಡಿದ್ರಿ, ಒಂದು ಒಳ್ಳೆ ರೀತಿಯ ಬೆಳಕು ನಿಮಗೆ ಕಾಣಿಸ್ಬೋದು. ಒಂದು ಒಳ್ಳೆ ರೀತಿಯ ಗುರುಗಳಿಂದ ಏನೋ ಒಂದು ಮುನ್ಸೂಚನೆಗಳು ನಿಮಗೆ ಸಿಗ್ಬೋದು. ಗುರುಗಳಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ, ಹ್ಯಾಪಿನೆಸ್ ಕೂಡ ಬರ್ತಾ ಇರುವಂಥದ್ದು. ಮತ್ತು ನೀವು ತುಂಬ ಎತ್ತರವಾಗಿ ಬೆಳಿಬೇಕು ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದರ ಒಂದು ಕತ್ತಲಿಂದ ಬೆಳಕಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಒಳ್ಳೆ ರೀತಿಯ ಗುರುಗಳಿಂದ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇದೆ. ಪ್ರೊಟೆಕ್ಷನ್ನಲ್ಲಿ ಇರೋದ್ರಿಂದ ನೀವು ಸ್ಟಾರ್ಟಿಂಗ್ ಕಾರ್ಡೇ ಪ್ರೊಟೆಕ್ಷನ್ ಕಾರ್ಡ್ ಬಂದಿದೆ. ಶ್ರದ್ಧಾ ಭಕ್ತಿಯಿಂದ ನೀವು ಪೂಜೆ ಮಾಡಿದ್ದಲ್ಲಿ ನಿಮ್ಮ ಜೀವನ ನಿಮ್ಮ ಗುರುಗಳಿಂದ ಬದಲಾಗುತ್ತೆ. ಬದಲಾವಣೆಗಳನ್ನು ಕಂಡಿರ್ಬೋದು, ಕೆಲವರು ಬದಲಾವಣೆಗಳು ಆಗ್ತಾ ಇರ್ಬೋದು. ಮತ್ತು ಕೆಲವ್ರಿಗೆ ಇಲ್ಲಿ ಈಗೋ ಇದೆ, ಆ ಈಗೋನ ಬಿಟ್ಬಿಡಿ. ಆ ಈಗೋದಿಂದ ಕೆಲವ್ರಿಗೆ ಸರಿಯಾಗಿ ಆಗ್ತಾ ಇಲ್ಲ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ನಾನು ಗುರುಗಳನ್ನು ನಂಬಿದ್ದೀನಿ, ಸರಿಯಾಗಿ ಎಲ್ಲವೂ ಕೂಡ ನಡೀತಾ ಇದೆಯಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಕೆಲವ್ರಿಗೆ ಇರ್ಬೋದು. ಅದು ಮೇನ್ ಕಾರಣ ಬಂದು ನಿಮ್ಮಲ್ಲಿರುವಂಥ ಈಗೋ. ಆ ಈಗೋನ ತೆಗೆದಾಕಿ ಸ್ಪಿರಿಚುಲಿ ಪಾತ್ ಕಡೆ ಗಮನನ ಕೊಡಿ. ನಿಮ್ಮನ್ನು ನೀವು ಕಂಟ್ರೋಲಿಂದ, ಆ ಈಗೋದಿಂದ ಹೊರಗಡೆ ಬಂದರೆ ನಿಮಗೆ ಆಗಿರುವಂಥ ದಾರಿನ ನಿಮ್ಮ ಗುರುಗಳು ಇಟ್ಟಿದ್ದಾರೆ. ಒಳ್ಳೆ ರೀತಿಯ ಆ ಈಗೋನೇ ನಿಮ್ಮ ಜೀವನಕ್ಕೆ ಅಡ್ಡಿಯಾಗಿರುವಂಥದ್ದು. ಅದನ್ನು ತೆಗೆದಾಕಿ ನಿಮ್ಮ ಈಗೋನ ಕಟ್ ಮಾಡಾಕಿ, ಆಯಿತಾ? ಅದನ್ನು ಸೈಡ್ಗೆ ಎತ್ತಿಟ್ಬಿಡಿ, ಅದ್ರ ಬೇಡ ಅಂತ ಬಿಟ್ಬಿಡಿ. ಆ ಈಗೋ ಬೇಡ ನಿಮ್ಮ ಜೀವನಕ್ಕೆ. ಅದಿಲ್ಲ ಅಂತಂದರೆ ನಿಮ್ಮ ಜೀವನಕ್ಕೆ ಬೇಗ, ತುಂಬ ಬೇಗ ನಿಮಗೆ ಒಂದು ಒಳ್ಳೆ ರೀತಿಯ ದಾರಿ ನಿಮಗೆ ಸಿಗುತ್ತೆ.
ನಿಮ್ಮ ಡ್ರೀಮ್ ಏನಿದೆ, ಆ ಡ್ರೀಮ್ ಏನಿದೆ, ಆ ಡ್ರೀಮ್ ಕಡೆ ಗಮನ ಕೊಡಿ. ಆ ಡ್ರೀಮ್ ಮೆಸೇಜಸ್ ಏನಿದೆ ಅಂತಂದರೆ, ನಿಮ್ಮ ಡ್ರೀಮ್ ಏನಿದೆ ಅದು ಈಡೇರ್ತಾ ಇರುವಂಥದ್ದು, ಒಂದು ಒಳ್ಳೆಯ ರೀತಿಯ ಬದಲಾವಣೆಗಳು ನಿಮಗೆ ಆಗ್ತಾ ಇರುವಂಥದ್ದು. ಆ ಡ್ರೀಮ್ ಕನ್ಸನ್ ಏನಿತ್ತು ಅದು ನನಸಾಗುವಂಥದ್ದು, ನಿಮ್ಮ ಡ್ರೀಮ್ ನನಸಾಗ್ತಾ ಇರುವಂಥದ್ದು. ಅಬೌಂಡೆನ್ಸ್ ಬರ್ತಾ ಇದೆ ನಿಮ್ಮ ಜೀವನಕ್ಕೆ, ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ನೀವು ತುಂಬ ಬ್ಲೆಸ್ಸಿಂಗ್ಸ್ ನಿಮ್ಮ ಗುರುಗಳಿಂದ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ನ ಪಡ್ಕೊಂಡಿದ್ದೀರಾ. ನಿಮ್ಮ ಭಕ್ತಿಗೆ ಇಲ್ಲಿ ದೇವರು ಕೂಡ ತುಂಬ ಖುಷಿಯಾಗಿ ಇರುವಂಥದ್ದು. ಗುರುಗಳು ನಿಮ್ಮ ಭಕ್ತಿಗೆ ತುಂಬ ಖುಷಿಯಾಗಿದ್ದಾರೆ. ಮತ್ತು ಇಲ್ಲಿ ನೀವೊಬ್ಬರೇ ಅಲ್ಲ, ಗುರುಗಳಿಗೆ ತುಂಬ ಜನ ಅಟ್ರ್ಯಾಕ್ಟ್ ಆಗಿರುವಂಥದ್ದು, ಗುರುಗಳ ಮೇಲೆ ತುಂಬ ನಂಬಿಕೆನ ಇಟ್ಕೊಂಡಿರುವಂಥದ್ದು, ತುಂಬ ಬ್ಲೆಸ್ಸಿಂಗ್ಸ್ ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಒಂದು ಒಳ್ಳೆ ರೀತಿಯ ಅಬೌಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಖುಷಿಯಾಗಿ ಇರ್ತೀರ ನೀವು. ಯಾವುದೇ ವಿಚಾರವಾಗಿ ನಿಮ್ಮ ಗುರುಗಳನ್ನ, ರಾಘವೇಂದ್ರ ಸ್ವಾಮಿಗಳನ್ನು, ಶಿರಡಿ ಬಾಬಾರವರನ್ನು, ನಿಮ್ಮ ಗುರುಗಳನ್ನು ಪ್ರಾರ್ಥನೆನ ಮಾಡ್ಕೊಂಡಿದ್ರಿ, ಅದೆಲ್ಲವೂ ಕೂಡ ಯಾವ ರೀತಿಯಲ್ಲಿ ಒಂದು ಖುಷಿ ವಿಚಾರ, ಪ್ರೀತಿ ವಿಚಾರ, ದುಡ್ಡಿನ ವಿಚಾರ, ಎಲ್ಲ ರೀತಿಯ ವಿಚಾರಗಳು ಕೂಡ ಡಬಲ್ ಆಗಿ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಕೆಲವ್ರಿಗೆ ಬರ್ತಾ ಇರುವಂಥದ್ದು. ಇನ್ನು ಕೆಲವ್ರಿಗೆ ಏನಿದೆ ಅಂತಂದರೆ ನೆಗೆಟಿವ್ ಥಾಟ್ಸ್ ಅದನ್ನು ತೆಗೆದಾಕಿ, ನಿಮ್ಮ ಮೈಂಡನ್ನು ನೆಗೆಟಿವ್ ಥಾಟ್ಸಿಂದ ತೆಗೆದಾಕಿ. ಕೆಲವರು ನಂಬಿಕೆ ಇಟ್ಕೊಳ್ಳಿ, ಬಾಬಾ ಮೇಲೆ ಪಾಸಿಟಿವ್ ಆಗಿ ನಂಬಿಕೆ ಇಟ್ಕೊಳ್ಳಿ. ಕೆಲವ್ರಿಗೆ ನಿಮ್ಮ ಕೆಲಸಗಳು ಎಲ್ಲವೂ ಅಡೆತಡೆಗಳಾಗ್ತಾ ಇದೆ, ಬಾಬಾ ಅವರಿಂದ ಅನುಗ್ರಹ ಆಗ್ತಾ ಇದೆ, ಗುರುಗಳಿಂದ ಅನುಗ್ರಹ ಆಗ್ತಾ ಇದೆ, ಆದ್ರೂ ಕೂಡ ನಾವು ಯಶಸ್ಸನ್ನು ಕಾಣ್ತಾ ಇಲ್ಲ ಅಂತ ಅಂದರೆ ಬಾಬಾರವರನ್ನು ನಂಬಿ ನಿಮ್ಮಲ್ಲಿರುವಂತಹ ಅರ್ಧ ನೆಗೆಟಿವಿಟಿ ಏನಿದೆ ಅದನ್ನು ಬಾಬಾ ಅವ್ರು ತೆಗ್ದಾಕಿದ್ದಾರೆ, ಗುರುಗಳು ತೆಗ್ದಾಕಿದ್ದಾರೆ. ಇನ್ನು ಅರ್ಧ ಪೆಂಡಿಂಗಲ್ಲಿ ಇದೆ, ಅದೆಲ್ಲವೂ ಕೂಡ ಕ್ಲಿಯರ್ ಆಗುತ್ತೆ. ಅವ್ರ ಮೇಲೆ ನಂಬಿಕೆನ ಇಟ್ಕೊಳ್ಳಿ. ಬಾಬಾ ಅವರ ಮೇಲೆ ಡೌಟ್ ಪಡಬೇಡಿ. ಅವರನ್ನು ನಂಬಿದ್ದಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಒಂದು ಮಿರಾಕಲ್ ನಿಮ್ಮ ಜೀವನಕ್ಕೆ ಆಗುವಂಥದ್ದು. ನೀವು ಇಲ್ಲೇ ಇರಬೇಕು ಅಂತ ಏನಿಲ್ಲ, ಬಟ್ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ರೀತಿ ಅಂದರೆ ನೀವು ನಿಮ್ಮ ಮನೆಯಲ್ಲಿದ್ರೂ ಕೂಡ ಪ್ರೇಯರನ್ನು ಮಾಡ್ಕೊಳ್ಳಿ, ನಿಮ್ಮ ಗುರುಗಳ ಆಶೀರ್ವಾದನ ತಗೊಳ್ಳಿ. ಒಂದು ಪೂಜೆ ಆಗಿರ್ಬೋದು, ಅವ್ರಿಗೊಂದು ಭಕ್ತಿಯಿಂದ ಒಂದು ಶ್ರದ್ಧೆಯಿಂದ ಪೂಜೆಯನ್ನು ಮಾಡಿದ್ದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಟ್ರಾನ್ಸ್ಫಾರ್ಮೇಷನ್, ನಿಮ್ಮ ಜೀವನಕ್ಕೆ ನಿಮ್ಮ ಲೈಫಿಗೆ ಒಂದು ಬದಲಾವಣೆಗಳು ಆಗ್ತಾ ಇದೆ, ಒಂದು ಮಿರಾಕಲ್ ಆಗ್ತಾ ಇದೆ. ಅವರನ್ನು ನಂಬಿದ್ದಲ್ಲಿ, ಅವರ ನಿಮ್ಮ ಮನಸ್ಸಿಗೆ ನಿಮ್ಮ ಮೈಂಡಿಗೆ ಬಾಬಾರನ್ನು ತಗೊಂಡಿದ್ದಲ್ಲಿ ನಿಮ್ಮ ಜೀವನಕ್ಕೆ ಎಲ್ಲ ರೀತಿಯ ಒಂದು ಬ್ಲೆಸ್ಸಿಂಗ್ಸ್ ಸಿಗ್ತಾ ಇದೆ ನಿಮ್ಮ ಗುರುಗಳಿಂದ.
ನಿಮ್ಮ ಮೈಂಡ್ ಪವರ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಇರುವಂಥದ್ದು, ತುಂಬ ವರ್ಕ್ ಮಾಡುವಂಥದ್ದು, ತುಂಬ ಇಂಟೆಲಿಜೆಂಟ್ ಇರುವಂಥವ್ರು ನೀವು ಆಗಿರ್ತೀರಾ, ತುಂಬ ಟ್ಯಾಲೆಂಟ್ ಇರುವಂಥವ್ರು ಇದ್ದೀರಾ. ನೀವು ಸರೆಂಡರ್ ಆಗಿಬಿಡಿ, ನಿಮ್ಮ ಗುರುಗಳಿಗೆ ಸರೆಂಡರ್ ಆಗಿ let go ಮಾಡೋದನ್ನು let go ಮಾಡಿ. ನಿಮಗೆ ಡೈರೆಕ್ಟಾಗಿ ಬಾಬಾರವರು ಗುರುಗಳನ್ನ ಕನೆಕ್ಟ್ ಆಗುವಂಥ ಪವರ್ ನಿಮಗಿದೆ. ಆ ಸ್ಪಿರಿಚುವಲಿ ಕಡೆ ಗಮನ ಕೊಡುವಂಥದ್ದು ಇದೆ, ಆಧ್ಯಾತ್ಮಿಕದ ಕಡೆ ಗಮನ ಕೊಡುವಂಥ ಟ್ಯಾಲೆಂಟ್ ನಿಮಗಿದೆ. ಅದು ಬಾಬಾರವರಿಗೆ ನೀವು ನಂಬಿರುವಂಥ ಗುರುಗಳಿಗೆ ಸರೆಂಡ್ ಆಗಿದ್ದಲ್ಲಿ ಒಂದು ಒಳ್ಳೆಯ ರೀತಿಯ ಪವರ್ ನಿಮ್ಮ ಜೀವನಕ್ಕೆ ಬರುತ್ತೆ. ಎಲ್ಲರನ್ನೂ ನೀವು ನೋಡ್ತಾ ಇರುವಂಥ ಎಲ್ಲರನ್ನೂ ಕೂಡ ಒಂದು ಈಕ್ವಲ್ ಆಗಿ ನೋಡಿ. ಈಕ್ವಾಲಿಟಿ ಇಲ್ಲ ನಿಮಗೆ, ಸ್ವಲ್ಪ ಈಕ್ವಲ್ ಆಗಿ ನೋಡಿ, ಎಲ್ಲರೂ ಒಂದೇ ಥರ ಟ್ರೀಟ್ ಮಾಡಿ, ಈಕ್ವಲ್ ಆಗಿ ನೋಡಿ, ಅದೊಂದು ಸ್ವಲ್ಪ ಸರಿ ಮಾಡ್ಕೊಳ್ಳಿ. ಡೌಟನ್ನು ಪಡಬೇಡಿ, ಯಾಕೆ ಈ ಥರ ಆಗ್ತಾ ಇದೆ ಅಂತ. ಬಾಬಾ ಯಾವಾಗಲೂ ಕೂಡ ನಿಮಗೋಸ್ಕರ ನಿಮ್ಮ ಕೆರಿಯರ್ ವಿಚಾರವಾಗಿ ಗುರುಗಳಾಗಿರ್ಬೋದು, ಬಾಬಾ ಆಗಿರ್ಬೋದು, ಇದರಲ್ಲಿ ಇಬ್ಬರೂ ಸಹ ಕಾಣಿಸ್ತಾ ಇದ್ದಾರೆ. ಅವರಿಬ್ಬರೂ ಕೂಡ ನಿಮ್ಮ ಹೆಲ್ಪಿಗೆ ಬರ್ತಾರೆ, ನಿಮ್ಮ ಕೆರಿಯರ್ ಲೈಫಿಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾರೆ. ಯಾವಾಗಲೂ ಕೂಡ ನಿಮ್ಮ ಗುರುಗಳನ್ನು ಪ್ರಾರ್ಥನೆ ಮಾಡ್ಕೊಂಡಿದ್ದ ತಕ್ಷಣ ನಿಮ್ಮ ಜೀವನಕ್ಕೆ ಬಂದು ಹೆಲ್ಪನ್ನು ಮಾಡ್ತಾರೆ. ಯೋಚನೆ ಮಾಡಬೇಡಿ. ನಿಮ್ಮ ಗುರುಗಳಿಂದ, ಬಾಬಾರವ್ರ ಕಡೆಯಿಂದ, ನೀವು ನಂಬಿರುವಂಥ ಗುರುಗಳಿಂದ ಒಂದು ಬ್ಲೆಸ್ಸಿಂಗ್ಸ್ ಇದೆ. ನಿಮ್ಮ ಕೆರಿಯರ್ ಲೈಫಿಗೆ ಒಂದು ಒಳ್ಳೆ ರೀತಿಯ ಬದಲಾವಣೆಗಳು ಆಗ್ತಾ ಇದೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.